ಹಾಯ್ ಎವ್ರಿವನ್, ಎಲ್ಲರೂ ಬನ್ನಿ ಅರಮನೆ ಮೈದಾನ ಹೇಗಿದೆ ಅಂತ ನೋಡೋಣ. ತುಂಬ ಚೆನ್ನಾಗಿದೆ. ಇದು ನಾನು ನಮ್ಮ ಮನೆಯವರು ಫಸ್ಟ್ ಎಂಟ್ರೆನ್ಸಲ್ಲಿ ಹೊರಗಡೆ ತೆಗೆಸ್ಕೊಂಡ್ವಿ ನೋಡಿ. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ ನಾವು. ಇಲ್ಲಿ ಟಿಕೆಟ್ ಎಲ್ಲ ಚೆಕ್ ಮಾಡಿ ಒಳಗಡೆ ಬಿಡೋದು. ನೋಡಿ ಇಲ್ಲಿ ಚಾಮುಂಡೇಶ್ವರಿದು ಫೋಟೋ ಇದು ಇರೋದು ವಿಗ್ರಹ. ಆಮೇಲೆ ಇಲ್ಲೆಲ್ಲ ಅಂಬಾರಿ ಥರ ಏನೋ ಶೋಕೇಸ್ಗೆಲ್ಲ ಇಟ್ಟಿದ್ದಾರೆ. ಇದು ನಮ್ಮ ಮಗಳು ಮತ್ತು ನಮ್ಮ ಮನೆಯವರು, ನಮ್ಮ ಯಜಮಾನ್ರು ಫೋಟೋ ತೆಗೆಸ್ಕೊತಾ ಇರೋದು. ಮತ್ತು ಆಮೇಲೆ ನಾನು, ನಮ್ಮ ಮನೆಯವರು. ನಮ್ಮ ಮಗ ಬಾಬಾ ಅಂದರೆ ನಮ್ಮ ಜೊತೆ ಬರಲೇ ಇಲ್ಲ. ಅವ್ನು ಫೋಟೋ ತೆಗಿಯೋಕಂದ್ರೇ ಇಷ್ಟ ಇಲ್ಲ. ನೋಡಿ ಯಾವ ಥರ ಇದೆ, ವಾವ್, ಒಂಥರ ಇದು ಕನಸೋ ನನಸೋ ಅನಿಸ್ಬಿಡ್ತು. ಒಳಗಡೆ ಹೋಗಿ ಇದೆಲ್ಲ ನೋಡ್ತಾ ಇದ್ದರೆ ನಿಜವಾಗ್ಲೂ ಒಂಥರ ಮನಸ್ಸಿಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಇದು ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಆದರೆ ಮೈಸೂರು ಹತ್ರ ಸುತ್ತಮುತ್ತ ಇದ್ದರೆ ಆದರೂ ಹೋಗಿ ಬನ್ನಿ ಒಂದ್ಸಲ, ತುಂಬ ಚೆನ್ನಾಗಿರುತ್ತೆ. ಅರಮನೆ ಮೈದಾನ ಅಂತ ಹೆಸ್ರು ಕೇಳಿದ್ರೇ ಓ ಹೌದಾ ಅನಿಸುತ್ತೆ. ಹೋಗಿ ಒಳಗಡೆ ಹೋಗಿ ನೋಡ್ತಾ ಇದ್ದರೆ ತುಂಬ ಖುಷಿಯಾಗುತ್ತೆ. ತುಂಬ ಜನ ನೋಡಿ ಎಷ್ಟು ಜನ ಇದ್ದಾರೆ, ತುಂಬ ರಶ್ ಇತ್ತು. ಆದರೂ ಎಲ್ಲ ಕಡೆ ಕವರ್ ಮಾಡಿ ಕ್ಲೀನಾಗಿ ನೋಡಿದ್ವಿ. ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲ ಕ್ಲೀನಾಗಿ ನೋಡ್ಕೋಬೋದು. ಒಳಗಡೆ ಎಲ್ಲ ಬಿಟ್ಟರು. ಫುಲ್ಲು ಒನ್ ಅವರು, ಒಂದೂವರೆ ಅವರ್ ಅಂತೂ ಆಗೇ ಆಗುತ್ತೆ ಎಲ್ಲ ಕಡೆ ನೋಡೋಕ್ಕೆ. ಇನ್ನೂ ನಿಧಾನ ಮಾಡಿದ್ರೆ ಇನ್ನೂ ಲೇಟ್ ಆಗುತ್ತೆ. ನಾವು ಅವತ್ತು ಫಾಸ್ಟಾಗೆಲ್ಲ ನೋಡ್ತಾ ಹೋದ್ವಿ. ಎಷ್ಟು ಜನ ಇದ್ದಾರೆ ನೋಡಿ. ಇದು ಆಗಿನ ಕಾಲದ ರಾಜ ನೋಡಿ. ಫೋಟೋಗಳೆಲ್ಲ ಅವಾಗ ಆಳಿದವ್ರದ್ದೆಲ್ಲ ಫೋಟೋ ಇದೆ. ಇದೇನೋ ರಾಣಿದಂತೆ. ಇದು ಫ್ಯಾಮಿಲಿ, ಆಮೇಲೆ ರಾಣಿದೆಲ್ಲ ಫೋಟೋ ಎಲ್ಲ.
ನೋಡಿ, ಇದು ರಾಜರ ಕಾಲದ ಪೆಟ್ಟಿಗೆ ಎಷ್ಟೊಂದಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ವಾವ್ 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 ಅನಿಸುತ್ತೆ. ತುಂಬ ಚೆನ್ನಾಗಿದೆ. ಗ್ಲಾಸಿಂದನೇ ನೋಡಬೇಕು, ಬಿಡ್ತಾರೆ. ಕ್ಲೀನಾಗೆಲ್ಲ ನೋಡ್ಕೊಂಡು ನೋಡ್ಕೊಂಡು ಹಂಗೆ ಮುಂದೆ ಹೋಗ್ತಾ ಇರಬೇಕು. ಇದು ನಾನು ನಮ್ಮ ಮಗಳು ಒಂದು ಸ್ವಲ್ಪ ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡ್ವಿ. ಅಲ್ಲಿ ಕೂತ್ಕೊಳ್ಳೋಕೆ ಬಿಡಲ್ಲ, ಎದ್ದೇಳಿ ಅಂತ ಎಬ್ಸ್ಬಿಟ್ರು, ಎದ್ದು ಬಂದ್ವಿ. ನಮ್ಮ ಮಗಳು ನನ್ನ ಜೊತೆನೇ ಇದ್ಲು. ಇದು ನೋಡಿ, ಬೆಳ್ಳಿದು ಅಂತೆ, ಬೆಳ್ಳಿ ಕುರ್ಚಿಗಳು, ಆಗಿನ ಕಾಲದ ರಾಜರು ಬಳಸ್ತಾ ಇರೋದು, ಬೆಳ್ಳಿ ಗ್ಲಾಸು, ಕನ್ನಡಿ ಎಲ್ಲ ಬೆಳ್ಳಿಯಿಂದನೇ ಮಾಡಿರೋದಂತೆ. ನಾನು ಸೆಲ್ಫಿ ತಗೊಂಡೆ ಕನ್ನಡಿಯಲ್ಲಿ, ತುಂಬ ಚೆನ್ನಾಗಿತ್ತು. ನೋಡಿ, ಬೆಳ್ಳಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ, ತುಂಬ ಖುಷಿಯಾಗುತ್ತೆ. ರಾಜರು ಬಳಸ್ತಾ ಇರೋವಂಥ ಚೇರ್ಗಳಾಗಿರ್ಬೋದು, ಆಮೇಲೆ ಸೋಕೇಸ್ ಗ್ಲಾಸ್ ಆಗಿರ್ಬೋದು, ಚೇರೆಲ್ಲ ಚೆನ್ನಾಗಿದೆ. ತುಂಬ ಒಂಥರ ಈ ಆಗಿನ ಕಾಲದ ರಾಜರು ಬಳಸ್ತಾ ಇರೋವಂಥದ್ದಲ್ವ, ಕ್ಲೀನಾಗಿದೆ, ಚೆನ್ನಾಗಿದೆ. ನಮ್ಮ ಮಗಳು ಇದು ಡೋರ್ ಹತ್ರ ನಿಂತ್ಕೊಂಡ್ಬಿಟ್ಟು ಅಮ್ಮ ಫೋಟೋ ತೆಗಿ ಅಂತ ನಿಂತ್ಕೊತಾ ಇದ್ಲು. ತೆಗ್ದೆ ಒಂದು, ಮತ್ತೆ ಬಂದು ಎಷ್ಟೊಂದು ಡೋರ್ಗಳಿದೆ ಅಂದರೆ ಅಲ್ಲೆಲ್ಲ ಹೋಗಿ ಹೋಗಿ ನಿಂತ್ಕೊಂಡು ಅಮ್ಮ ಫೋಟೋ ತೆಗಿ ಫೋಟೋ ತೆಗಿ ಅಂತ ಇದ್ಲು. ನನಗೆ ಸಾಕು ಬಾರೆ ಅಂತ ಬೈತಾ ಇದ್ದೆ ಅವಳಿಗೆ. ಹೋಗಿ ಮತ್ತೆ ನಿಂತ್ಕೊಂಡು ಕರೆದೆ, ಮತ್ತೆ ಬಂದವಳು. ನೋಡಿ ಬಂತು ನಮ್ಮ ದಸರಾ ಅಂಬಾರಿ, ಚಾಮುಂಡೇಶ್ವರಿ ಅವರು ಅಂತ ಒಂದು ನಮ್ಮ ಕರ್ನಾಟಕದ ಅಂಬಾರಿ, ಮೈಸೂರು ದಸರಾದಲ್ಲಿ ಮಾಡುವಂಥ ವಿಜೃಂಭಣೆಯ ಹಬ್ಬ ಇದು. ದಸರಾದಲ್ಲಿ ನೋಡಿ ಅಂಬಾರಿ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ಮೆಟ್ಲತ್ರ ಮೇಲೆ ಹತ್ತಿ ಹೋಗೋದಿತ್ತ, ಅಲ್ಲಿ ಕುತ್ಕೊಂಡ್ರು ನಮ್ಮ ಮಗಳು, ನಮ್ಮ ಮನೆಯವರು, ನಾನು ಕನ್ನಡಿ ಇತ್ತಲ್ಲಿ ಹೋಗಿ ಸೆಲ್ಫಿ ತೆಗಿತಾ ಇದ್ದೆ, ಹೋಗಿ ಫೋಟೋ ತೆಕ್ಕೊತಾ ಇದ್ದೆ. ನನ್ನ ಮಗ ಬಂದ್ಬಿಟ್ಟು ನಿಂತ್ಕೊಂಡ ಅಲ್ಲಿ, ನಾನು ತಗೊತಾ ಇದ್ದೀನಿ. ಅವನ ಪಾಪ ನಿದ್ದೆ ಬಂದ್ಬಿಟ್ಟಿತ್ತು ನಮ್ಮ ಮಗನಿಗೆ, ಹಂಗಾಗಿ ಆಟಾಡ್ತಾ ಇರೋದು. ಇದು ಕನ್ನಡಿ. ಆಮೇಲೆ ಹೋಗ್ತಾ ಇದ್ವಿ. ಆಮೇಲೆ ಮೆಟ್ಲತ್ತಿ ಬಂದು ನೆಕ್ಸ್ಟ್ ಇದು ರಾಜಂದು ಕುತ್ಕೊಂಡಿರೋದು ಇರೋದು. ಇಲ್ಲಿ ಪಕ್ಕದಲ್ಲಿ ಒಂದು ಸೈನಿಕ, ಆಗಿನ ಕಾಲದಲ್ಲಿ ರಾಜರು ಕುತ್ಕೊಂಡಿರೋದು, ಅಂದರೆ ಪಕ್ಕದಲ್ಲಿ ಬೇರೆ ಸೈಡ್ ಸೈಡದು ಚೆನ್ನಾಗಿದೆ ಒಂಥರ. ನೋಡಿ ಹೆಂಗಿದೆ, ವಾವ್ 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 ಅನ್ಸುತ್ತೆ ಅಲ್ವಾ? ಚೆನ್ನಾಗಿದೆ ನೋಡೋಕ್ಕೆ, ತುಂಬ ಖುಷಿ ಆಗುತ್ತೆ. ನನಗಂತೂ ತುಂಬ ಖುಷಿ ಆಯಿತು ಈ ಥರ ಎಲ್ಲ ನೋಡೋಕ್ಕೆ. ಇನ್ನೂ ಬಂದು ನೋಡಬೇಕು, ಇದು ಕನಸೋ ನನಸೋ ಹೋಗಿರೋದು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಇದು ಹೊರ್ಗಡೆ ಲಾಸ್ಟಲ್ಲಿ, ಇದು ಮುಂದ್ಗಡೆ ಬಂದಿರೋದು ನಾವು. ಆಮೇಲೆ ಎಲ್ಲ ನೋಡ್ಕೊಂಡು ಬಂದ್ವಿ. ಈ ಜಾಗದಲ್ಲಿ ದಸರಾ ಹಬ್ಬದಲ್ಲಿ ತುಂಬ ಅಂದರೆ ತುಂಬ ಜನ ಇರ್ತಾರೆ. ಇಲ್ಲೆಲ್ಲ ಓಡಾಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ. ಇಲ್ಲೆಲ್ಲ ಪೂಜೆ ಎಲ್ಲ ಇಲ್ಲೇ ನಡೆಯುತ್ತೆ ಅನಿಸುತ್ತೆ. ನಾನು ಒಂದು ಸರಿನೂ ಹೋಗಿಲ್ಲ ದಸರಾ ಹಬ್ಬಕ್ಕೆ, ಇವಾಗಲೇ ಹೋಗಿರೋದು ಮೈಸೂರು. ನಾನು ಫಸ್ಟ್ ಟೈಮ್ ಫಸ್ಟ್ ವೀಡಿಯೋ ಇದು. ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತೆ ಲಾಸ್ಟಲ್ಲಿ ಬಂದು ಮತ್ತೆ ಒಳಗಡೆಯಿಂದ ಹೋಗಿ ಮತ್ತೆ ಆಮೇಲೆ ಹೊರಗಡೆ ಬರಬೇಕು. ಇದು ನಮ್ಮ ಮಗ, ಇದು ಒಂದು ಮಾತ್ರ ಅವ್ನು ಬಂದು ಫೋಟೋ ತೆಗಿಯೋಕ್ಕೆ ಬರಲ್ಲ ಬರಲ್ಲ ಅಂತಂತ ಇದ್ದ. ಒಂದು ಮಾತ್ರ ನನ್ನ ಜೊತೆ ಬರಲೇ ಇಲ್ಲ ಅವನು, ಅಪ್ಪನ ಜೊತೆ ಮಾತ್ರ ತೆಗೆಸ್ಕೊಂಡ. ವಾವ್, ಹೆಂಗಿದೆ ಅಲ್ವಾ ನೋಡಿ. ಹೆಂಗಂದರೆ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ ಅಲ್ವಾ ನೋಡಿ. ವಾ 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 ವಾ, ತುಂಬ ಚೆನ್ನಾಗಿದೆ, ಸೂಪರಾಗಿದೆ ನೋಡಿ. ಒಂಥರ ಆದರೆ ಹೋಗಿ ಬನ್ನಿ, ನೋಡೋಕ್ಕೆ ಖುಷಿಯಾಗಿರುತ್ತೆ, ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ದಸರಾ ಸಮಯದಲ್ಲಿ ಜಂಬೂ ಸವಾರಿಗಳ ಆನೆಗಳ ಆಭರಣಗಳು. ಎಷ್ಟು ಚೆನ್ನಾಗಿದೆ ಅಲ್ವಾ? Thank you for watching. Thank you.